ಹಾಯ್ ಫ್ರೆಂಡ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದನ್ನು ಪೂರ್ತಿ ವಿಡಿಯೋನ ಹಾಕಿದ್ದೀನಿ. ಹಾಗೆ ಮತ್ತೆ ಇನ್ನೊಂದು ದಿನ, 2 ದಿನದ ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವಾಗ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ.
ಓಕೆ, ನೋಡೋಣ ಸರ್. ಧನ್ಯವಾದ ಸರ್, ಇಷ್ಟೊತ್ತನಕ ಜಾಯ್ನ್ ಆಗಿ ಏನೇನು ಆಗ್ಬೋದು, ಏನು ಮಾಡಬೇಕಾಗಿದೆ ಮತ್ತು ಎಷ್ಟು ಜವಾಬ್ದಾರಿ ಇದೆ ಅನ್ನುವಂಥದ್ರ ಬಗ್ಗೆ ಕೂಡ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಂಡಿದ್ದಕ್ಕೆ ಮುರಳಿ ಸರ್ ಹಾಗೆ ನಾಯಕ್ ಸರ್. ಇದು ಈ ಕ್ಷಣದ ಡಿಬೇಟ್. ನೋಡ್ತಾ ಇರಿ ನ್ಯೂಸ್ 18, ಜಾಲ ನಮ್ಮದು ಬಲ.
ನಮ್ಮ ಪಕ್ಕದ ಊರಲ್ಲಿ ಅಂದರೆ ತುಂಬ ಒಂದು 15 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಮಾದೇಶ್ವರ ಕೊಂಡ ಜಾತ್ರೆ ಎಲ್ಲ ನಡೀತಾ ಇತ್ತು. ಹಾಗಾಗಿ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಹೊರಟ್ವಿ. ಇವಾಗ ಅಲ್ಲಿ ಹೊಳೆ ಹೋಗ್ತಾ ಇದೆಯಲ್ವ, ಕಾಲುವೆ, ಅಲ್ಲಿ ಕಾಲು ಕೈಯೆಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಆಗುತ್ತೆ ಕೊಂಡ ಮತ್ತು ಜಾತ್ರೆ ಎಲ್ಲ. ಹಾಗಾಗಿ ವರ್ಷ ವರ್ಷ ಅಲ್ಲಿಗೆ ಹೋಗ್ತೀವಿ.
ಬೇಡಿದ ವರವ ಕೊಡುವರು, ಧರೆಗೆ ಇಳಿದು ಬರುವರು.
ಎಲ್ಲ ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಜಾತ್ರೆ ಎಲ್ಲ ನೋಡಿ, ಇವಾಗ ಬಿಸಿಲು ಅಲ್ವಾ, ಹಾಗಾಗಿ ಸ್ವಲ್ಪ ಐಸ್ ಕ್ರೀಮ್ ತೊಗೊಂಡು ಅವಳಿಗೂ ಕೂಡ ತಿನ್ನಿಸಿ ನಾನು ಕೂಡ ತಿಂದು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ಹೊಸಲು ಮಾರಮ್ಮ ದೇವಸ್ಥಾನ ಅಂತ ನಮ್ಮೂರಿಂದ ಒಂದು 20 ಕಿಲೋಮೀಟ್ರ್ ಇರ್ಬೋದು ಮೋಸ್ಟ್ಲಿ, ನನಗೆ ಸರಿಯಾಗಿ ಗೊತ್ತಿಲ್ಲ. ಅಲ್ಲಿ ಫೇಮಸ್ ಆದಂಥನೇ ಸ್ಥಳ ಅಂತಲೇ ಹೇಳ್ಬೋದು. ಅಲ್ಲೂ ಕೂಡ ಹೋಗಿ ಎಲ್ಲ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಇವಾಗ ಸ್ವಲ್ಪ ಹೊತ್ತು ಕೂತಿದ್ದೆ, ದೇವಸ್ಥಾನ ಹತ್ರ ಹೊರಟ್ವಿ. ಸಡನ್ನಾಗಿ ಇದ್ದಕ್ಕಿದ್ದಾಗೇ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಹಾಗಾಗಿ ಎಲ್ಲೋ ಬರೋ ದಾರಿಲೇ ಅಲ್ಲೇ ಜಾತ್ರೆ ಮಾದೇಶ್ವರನ ಕೊಂಡ ಎಲ್ಲ ಇತ್ತು. ಅದು ಕೂಡ ವರ್ಷ ವರ್ಷ ಹೋಗ್ತೀವಲ್ವ, ಹಾಗಾಗಿ ನೋಡ್ಕೊಂಡು ಬಂದು ಇವಾಗ ಫೈನಲಿ ದೇವಸ್ಥಾನದಿಂದ ಬಂದು ಮನೇಲಿ ಇವಾಗ ನಾನು ಮತ್ತು ನಮ್ಮ ಪಾಪು ಇಬ್ಬರು ಕೂಡ ಆಟ ಆಡ್ತಾ ಇದ್ದೀವಿ. ಹಾಗೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ.
ಲೆಕ್ಕ ನೀನು ಏನು ಏನು ಲೆಕ್ಕ ನೀನು ಅರ್ಥ ಮಾಡ್ಕೊಂಡಿದ್ದ ಯಾವ ಥರ ವ್ಯವಹಾರ ಮಾಡಿ. ನಾನು ಕೆಲ್ಸಕ್ಕೆ ಹೋಗಿಲ್ಲ ಕಣಮ್ಮ, 5 ತಿಂಗಳಿಂದ ಹೋಗಿಲ್ಲ. ಹುಷಾರಿಲ್ಲ, ಕೆಲ್ಸಕ್ಕೆ ಹೋಗಿಲ್ಲ. ಐವತ್ತು ಆಡ ಸಾತು. ಇನ್ನು ಅರ್ಧ ಬಟ್ಟ ಬಿದ್ದವಾಗ ಇದು ಅರ್ಧ ಹೋಗ್ಬೇಕು ನಾನು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ಬಂದು ಎರಡನೇ ದಿನದ ಲಾಗುನ ಇದಕ್ಕೆ ಕಂಟಿನ್ಯೂ ಹಾಕಿದ್ದೀನಿ. ಇವಾಗ ಮೇಲ್ಗಡೆ ಬಂದಿದ್ದಾರಲ್ವ, ಅವರು ಕೂಡ ಬಟ್ಟೆ ಎಲ್ಲ ಕ್ಲೀನಿಂಗ್ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಈ ಸ್ವಲ್ಪ ಬಟ್ಟೆ ಇತ್ತಲ್ಲ, ಅವ್ರಿಗೆಲ್ಲ ಕ್ಲೀನ್ ಮಾಡಿಕೊಡ್ಬೇಕಾದ್ರೆ ನಾನು ಕೂಡ ಮನೇಲಿರೋಂಥ ಡಸ್ಟ್ಬಿನ್ ಗಾಡಿನೂ ಬಂತು ಇವತ್ತು. ಡಸ್ಟ್ಬಿನ್ ಗಾಡಿಗೂ ಕೂಡ ಇರೋ ಬರೋ ಕಸ ಎಲ್ಲ ಹಾಕಿ ಮನೆಯೆಲ್ಲ ನೀಟಾಗಿ ಕ್ಲೀನಿಂಗ್ ಮಾಡಿ, ಹಾಗೆ ಆಡುಮರಿಗಳ ಹತ್ರ ಬಂದು ಅಲ್ಲೂ ಕೂಡ ನೀಟಾಗಿ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ, ಹಾಗೆ ಸೊಪ್ಪೆಲ್ಲ ಹಾಕ್ಲಿಕ್ಕೆ ಅಂತ ಬಂದೆ. ಇವತ್ತು ಟೋಟಲಾಗಿ ಹೇಳಬೇಕು ಅಂದರೆ ಸ್ವಲ್ಪ ನೀಟಾಗಿ ಡೀಪ್ ಕ್ಲೀನಿಂಗೇ ಆಯಿತು. ಬಟ್ಟೆಗಳು ಕೂಡ ಇತ್ತಲ್ವ, ಎಲ್ಲ ಕ್ಲೀನ್ ಆಯಿತು. ಪಾತ್ರೆ ಎಲ್ಲ ವಾಶ್ ಮಾಡಿದೆ, ಮನೆ ಕ್ಲೀನಿಂಗ್ ಮಾಡಿದೆ. ಹಾಗೆ ಇಲ್ಲೂ ಬಂದು ಕೂಡ ಆಡುಮರಿಗಳ ಹತ್ರ ಎಲ್ಲ ಸೊಪ್ಪಾಕಿ ಇಲ್ಲೂ ಕೂಡ ಕಸ ಎಲ್ಲ ಗುಡಿಸಿ ಕ್ಲೀನು, ಈ ರೀತಿ ನನ್ನ ರುಟೀನ್ ಕೆಲಸ ಇತ್ತು. ಹಾಗಾಗಿ 2 ದಿನದ ಲಾಗ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ.
ಹ್ಞೂ, ತಗೋ. ನಿಧಾನ ನಿಧಾನಕ್ಕೆ ಹೋಗಿ ತಗೊಂಡು ಇಸ್ಕಮ್ಮ, ಬಿಡಿಸ್ಬಿಟ್ಟಳು.
ಬೆಳಗ್ಗೆಯಿಂದ ಅಷ್ಟೆಲ್ಲ ಕೆಲಸ ಎಲ್ಲ ಮುಗಿಸಿ ಇವಾಗ ಮಧ್ಯಾಹ್ನ ಊಟಕ್ಕೆ ಅಡುಗೆ ಮಾಡು ಅಂತಂದರು. ಹಾಗಾಗಿ ಮನೆ ಮುಂದೆನೇ ಒಂದೆರಡು ತೊಗರಿ ಗಿಡ ಹಾಕ್ಕೊಂಡಿದ್ದೆ, ಅದು ಕಾಯಿ ಚೆನ್ನಾಗಿ ಬಿಡ್ತಾಯಿದೆ. ಅಲ್ಲಿ ಸ್ವಲ್ಪ ತೊಗರಿಕಾಯಿನ ಕುಯ್ಕೊಂಡು ಇವಾಗ ಅಮ್ಮ ಬಂದು ಅವರು ಕೂಡ ತೊಗರಿಕಾಯಿ ಬಿಡಿಸ್ಕೊಡ್ತಾ ಇದ್ದಾರೆ. ನಾನು ಹಾಗೆ ನುಗ್ಗೆ ಸೊಪ್ಪು ತಗೊಂಡು ಬಂದು ನುಗ್ಗೆ ಸೊಪ್ಪನ್ನ ಬಿಡಿಸ್ತಾ ಇದ್ದೀನಿ.
ತಿನ್ನಿಸ್ತಾ? ಇನ್ನೂ ಸ್ವಲ್ಪ ಐತೆ, ಬಾ ಇಲ್ಲಿ ತಗೊಂಡೋಗು. ಇನ್ನೂ ಸ್ವಲ್ಪ ಐತೆ. ನಿನ್ನ ತಗೊಂಡು ಹೋಗ್ಬಿಟ್ಟು ತಿನ್ನಿಸ್ತಿದ್ದಿಲ್ಲ ಹಿಂಗೆ ಒಬ್ಳೆ ಬಿಸಿಲಲ್ಲಿ ಹೋಗ್ಬಿಟ್ಟು. ಹಾಂ.
ತೊಗರಿಕಾಯಿ ಎಡ್ದು ಸಿಪ್ಪೆನ ಆಡ್ಮರಿಗೆ ತಿನ್ಸೋಕೆ ಅಂತ ಇಟ್ಟಿದ್ರೆ ತಾನೇ ತುಂಬ್ಕೊಂಡೋಗಿ ತಿನ್ನಿಸ್ತಾವಳು ಆಡ್ಮರಿಗೆ ಬಿಸಿಲಲ್ಲಿ ಒಬ್ಳು. ಪಾಬಿರ್ತಾವ ಮನೆ, ಹಂಗೆಲ್ಲ ಹೋಗ್ಬಾರ್ದು ಒಬ್ಳೆ. ಸೀನು, ಸೀನು, ಸೀನು ಪುಟ್ಟ, ಅಪ್ಪ ಬೈತದ ಆಮೇಲೆ ನನಗೆ, ಒಬ್ಬೊಬ್ಬಳನ್ನೇ ಬಿಸಿಲಲ್ಲಿ ಕಳಿಸಿದಿ ಈಚೆಗೆ ಅಂತ. ಎಲ್ಲ ಎದಳಿಲಿ, ಎದಳು ಸಾಕು. ನೋಡಿ, ಆಡ್ಮರಿಗೆ ಸಿಪ್ಪೆ ತಿನ್ಸೋಕ್ಕೆ ಕಾಳು ಸಿಪ್ಪೆ ಎಲ್ಲ ತುಂಬ್ಕೊತಾವಳು. ಎದಳು ಸಾಕು, ಕಸ ಗುಡಿಸ್ತೀನಿ, ಎದಳು. ಹ್ಞೂ, ಎದಳು, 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 ಎದಳು ಮನೆ ಸಾಕು, ಸಾಕು, ಎದಳು ಮನೆ, ಕಸ ಗುಡಿಸ್ಬೇಕು. ಹ್ಞೂ ಹ್ಞೂ ಆ ಮರಿಗೆ ಹ್ಞೂ ತಿನ್ಸು. ನೋಡಿ, ತಗೊಂಡೋಯ್ತಾವಳ ತಿರ್ಗಾ ಆಡ್ಮರಿ ತಿನ್ನಿಸ್ಬೇಕು ಅಂತ. ಅಜ್ಜೋ, ಸುಸ್ತಾಯಿತು, ಸುಸ್ತಾಯಿತು. ಹ್ಞೂ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು.
ಇವಾಗ ಸಂಜೆ ಎಲ್ಲ ಒಂದು ಫಂಕ್ಷನ್ಗೆ ಹೋಗಬೇಕು, ಮದುವೆ ಇದೆ ಸುತ್ತೂರು, ನಂಜನಗೂಡಿಂದ ಆಚೆ ಸುತ್ತೂರಲ್ಲಿ ಒಂದು ಮದುವೆ ಇರೋದ್ರಿಂದ ಇವಾಗ ನಾವು ಮದುವೆಗೆ ರೆಡಿ ಆಗ್ತಾಯಿದ್ದೀನಿ. ಇವಾಗ ಫೈನಲಿ ಮನೇಲಿ ಎಲ್ಲ ಕೆಲಸ ಎಲ್ಲ ಮುಗಿದು ಇವಾಗ ದೇವ್ರ ಪೂಜೆನೂ ಕೂಡ ಆಯಿತು. ಇವಾಗ ಇವಳನ್ನು ಕೂಡ ರೆಡಿ ಮಾಡಿ ಇವಾಗ ನಾನು ಕೂಡ ಹೋಗ್ತಾಯಿದ್ದೀನಿ. ನೈಟು ಜರ್ನಿ ಇರೋದ್ರಿಂದ ಬೇಗನೆ ಹೊರಡಬೇಕು. ಬರೋದು ನಾವು ನೈಟು 12:30 1 ಗಂಟೆ ಆಗೇ ಹೋಯಿತು ಬರೋಷ್ಟರೊಳಗಡೆ ನೈಟು ನಾವು ಮದುವೆ ಮುಗಿಸ್ಕೊಂಡು ಹೋಗಿ. ನಾನು ಅಲ್ಲಿ ಮದುವೆಗೆ ಹೋಗ್ಬಿಟ್ಟು ನಾನು ವೀಡಿಯೋ ಗೀಡಿಯೋ ಏನೂ ತಗೊಳಕ್ಕೆ ಹೋಗಲಿಲ್ಲ. ಇವಳು ಪಾಪನೂ ಕೂಡ ಜೊತೆಗಿದ್ಲಲ್ವ, ಇವಳಿಗೆ ನಿದ್ದೆ ಟೈಮ್ ಬೇರೆ, ಇವಳಿಗೂ ಊಟ ಎಲ್ಲ ತಿನ್ನಿಸಿ ಇವಳಿಗೆ ಸಮಾಧಾನ ಮಾಡಿ ಇವಳಿಗೆ ಮಲಗ್ಸೋದೆಲ್ಲ ಇತ್ತಲ್ವ. ಹಾಗೆ ಫಂಕ್ಷನಲ್ಲೂ ಕೂಡ ಎಲ್ಲರ ಜೊತೆ ಮಾತಾಡಿಕೊಂಡು ಅಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬರೋದೆಲ್ಲ ಇತ್ತು. ಹಾಗಾಗಿ ನಾನು ಅಲ್ಲಿ ಲಾಗೇನು ಮಾಡೋಕ್ಕೆ ಹೋಗಲಿಲ್ಲ. ಮದುವೆಗೆ ಹೋಗಿದ್ವಲ್ವ, ಯಾರು ಫೋಟೋ ತೊಗೊಂಡಿರೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಇದಿಷ್ಟು ಇವತ್ತಿನ ನನ್ನ ಜರ್ನಿ ಇತ್ತು.